ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಮೈಸೂರು ಮಹಾರಾಜ ಮೈದಾನಕ್ಕೆ ಬಂದಿದ್ದೇವೆ. ಎಲ್ಲ ಕನ್ನಡ ವಿರೋಧಿಗಳು ಜಾಸ್ತಿ ಇದ್ದಾರೆ. ಕನ್ನಡ ಅಭಿಮಾನಿಗಳು ನಮಗೆ ಕರೆ ಮಾಡಿ. ಹಾಕ್ಬೇಕು.
ಫಸ್ಟ್ ಕನ್ನಡ ಹಾಕಿ.
ಇವರು ಹಾಕೋರೆ ಕನ್ನಡ.
ಊಟ ಮಾಡಿ ಅಧ್ಯಕ್ಷರೇ.
ಇಲ್ಲ, ಆಯ್ತು, ಬೆಳಗ್ಗೆನೆ ನಾಷ್ಟ ಮಾಡ್ಕೊಂಡ್ ಮನೆಯಿಂದ ನಾಷ್ಟ ಮಾಡ್ಕೊಂಡ್. ಏ, ಕ್ವಾಲಿಟಿ ಅವ್ರು ಯಾರ್ರೀ? ಬನ್ರಿ ಇಲ್ಲ ಈಚೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರು ಮಹಾರಾಜ ಮೈದಾನಕ್ಕೆ ಬಂದಿದ್ದೇವೆ. ಇಲ್ಲಿ ಆಹಾರ ಮೇಳ ನಡೀತಾ ಇದೆ. ಈ ಆಹಾರ ಮೇಳದಲ್ಲಿ ಮೊದಲನೇದಾಗಿ ನೋಡಿ, ಕೊಕಾ ಕೋಲಾ ಅವರು ಆಂಗ್ಲ ಭಾಷೆಯನ್ನು ಮೊದಲಾಕಿ ಕನ್ನಡ ಭಾಷೆಯನ್ನು ಮಧ್ಯದಲ್ಲಿ ಹಾಕಿದ್ದಾರೆ. ಇದನ್ನ ನಾವು ಮೈಸೂರು ಹೃದಯವಂತ ಕನ್ನಡ ಬಳಗದಿಂದ ಖಂಡಿಸ್ತೇವೆ. ಯಾಕಂದ್ರೆ ವ್ಯಾಪಾರಸ್ಥರದ್ದು ಏನು ತಪ್ಪಿಲ್ಲ ಇಲ್ಲಿ. ವ್ಯಾಪಾರ ಯಾರು ಕನ್ನಡ ವಿರೋಧಿ ಚಟುವಟಿಕೆ ಮಾಡಿದಿರಿ, ನಿಮ್ದು ಯಾರ್ದು ತಪ್ಪಿಲ್ಲ. ಅವಿವೇಕಿ ಅಧಿಕಾರಿಗಳದು, ಈ ಸಂಬಂಧಪಟ್ಟಂತ ವ್ಯವಸ್ಥಾಪಕರದ್ದು ತಪ್ಪು ಅಂತ ನಾವು ಹೇಳ್ತೀವಿ. ವ್ಯಾಪಾರಸ್ಥರು ಆಸೆ, ಅವ್ರಿಗೆ ಹಣ ಹಾಕಿರ್ತಾರೆ, ವ್ಯಾಪಾರ ಆಗಬೇಕು ಅಂತ ವ್ಯಾಮೋಹದಿಂದ ಅವರು ಕನ್ನಡವನ್ನು ವಿರೋಧ ಮಾಡಿರ್ತಾರೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೇನು ಸ್ಟಾಲ್ ಕೊಟ್ಟಿರ್ತಾರೆ, ಹಣ ವಸೂಲಿ ಮಾಡ್ಕೊಂಡು DD ರೂಪದಲ್ಲಿ ದುಡ್ಡು ಇಸ್ಕೊಂಡಿರ್ತಾರೆ. ಅವರು ಹೇಳ್ಬೇಕಾಗಿರೋದು. ಆದರೆ ನಾವು ಆದರೂ ಸಹ ಅವ್ರಿಗೆ ಮನವಿ ಮಾಡ್ತಿದ್ದೇವೆ ಹೃದಯಪೂರ್ವಕವಾಗಿ, ಸಂಜೆ 4 ಗಂಟೆ ಒಳಗೆ ಆಂಗ್ಲ ಭಾಷೆ ಇರೋದನ್ನ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನ ಅಳವಡಿಸಿ ನಿಮ್ಮ ವ್ಯಾಪಾರ ಹೆಚ್ಚು ಹೆಚ್ಚು ಆಗಲಿ. ಆ ನಾಡದೇವತೆ ಜಗನ್ಮಾತೆ ಆಶೀರ್ವಾದದಿಂದ ನಿಮಗೆ ನೀವೇನಿಲ್ಲ ಬಂಡವಾಳ ಹಾಕಿದ್ರಿ, ಅದಕ್ಕೆ ಲಾಸ್ ಆಗದಂಗೆ ಹೋಗಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಮಸ್ಕಾರ, ಧನ್ಯವಾದಗಳು. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮೈಸೂರು ಮಹಾರಾಜ ಮೈದಾನದಲ್ಲಿ ಇರ್ತಕ್ಕಂಥ ಆಹಾರ ಮೇಳಕ್ಕೆ ಬಂದಿದ್ದೇವೆ. ಆಹಾರ ಮೇಳದಲ್ಲಿ ಏನೋ ಕನ್ನಡ ವಿರೋಧಿ ಚಟುವಟಿಕೆ ಒಂದೊಂದಿದ್ದೇವೆ. ಆಹಾರ ಮೇಳದಲ್ಲಿ ಪ್ಲಾಸ್ಟಿಕ್ ನೀರಿನ ಬಾಟ್ಲು ಮತ್ತೆ ಕನ್ನಡ ಆಂಗ್ಲ ಭಾಷೆಯನ್ನು ಮೇಲೆ ಹಾಕಿದ್ದಾರೆ, ಕನ್ನಡವನ್ನು ಕೆಳಗೆ ಹಾಕಿದ್ದಾರೆ. ನಾವು ವ್ಯಾಪಾರಸ್ಥರು ವಿರೋಧಿಗಳಲ್ಲ. ಯಾಕಂದ್ರೆ ಬಂಡವಾಳ ಕೊಟ್ಬಿಟ್ಟು ಒಂದು 8 ದಿವಸಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಬಂದಿರ್ತಾರೆ. ಅವ್ರಿಗೂ ನಾವು ದ್ರೋಹ ಬಗೆಯೋದು ಬೇಡ. ನಾವು ಕನ್ನಡವನ್ನ ಕಡೆಗಣಿಸ್ಬೇಡ್ರಪ್ಪ, ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡಿ. ಆ ತಾಯಿ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನಿಮ್ಗೆ ಹೆಚ್ಚು ವ್ಯಾಪಾರ ಕೊಟ್ಟು ನೀವೇನು ಬಂಡವಾಳ ಹಾಕಿದ್ರೆ ಅದು ಮೂರು ಪಟ್ಟು ಖುಷಿಯಾಗಿ ಸಂತೋಷದಿಂದ ವಾಪಸ್ ಹೋಗಿ ಅಂತ ನಾವು ಮನವಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.